ಓಂ ಶಾಂತಿ. ಇವತ್ತೆಲ್ಲರೂ ನಾವೊಂದು ಕಥೆಯನ್ನು ಕೇಳೋಣ. ಒಂದೂರಲ್ಲಿ ರಾಂಪುರ ಅಂತ, ಆ ಒಂದು ರಾಂಪುರದಲ್ಲಿ ಬಹಳ ವರ್ಷಗಳ ಕಾಲದಿಂದ ಮಳೆ ಇರಲಿಲ್ಲ. ಎಲ್ಲ ಜನರು ಹೊಟ್ಟೆ ಹಸಿವಿಂದ ಪಾಪ ತುಂಬ ಒದ್ದಾಡ್ತಾ ಇದ್ರು. ಆದರೆ ಆ ಊರಲ್ಲಿ ಒಬ್ಬ ಜಮೀನ್ದಾರ ಇದ್ದ, ಅವನಿಗೆ ಮಕ್ಕಳಿರ್ಲಿಲ್ಲ. ಅವನೇನು ಮಾಡ್ತಾ ಇದ್ದ, ಎಲ್ಲ ಚಿಕ್ಕ ಮಕ್ಕಳನ್ನೆಲ್ಲ ಸೇರಿಸ್ಬಿಟ್ಟು ಏನು ಮಾಡ್ತಾ ಇದ್ದ, ಅವರಿಗೆ ದಿನಾಲು ಒಂದೊಂದು ರೊಟ್ಟಿಯನ್ನು ಕೊಡ್ತಾ ಇದ್ದ. ಅಲ್ಲಿ ಒಂದು ಹುಡುಗಿ, ತುಂಬ ಬೋಲೆ ಬಾಲ ಹುಡುಗಿ ಇತ್ತು. ಅದು ಏ ಒಂಟಿಯಾಗಿ ನಿಂತ್ಕೊಳ್ತಾ ಇತ್ತು. ಎಲ್ಲರೂ ರೊಟ್ಟಿ ತಗೊಂಡಾದ ನಂತರ ಲಾಸ್ಟಲ್ಲಿ ಏನು ಮಿಕ್ತಾ ಇತ್ತಲ್ಲ ಆ ರೊಟ್ಟಿ, ಅಂದರೆ ಅದು ಒಂದು ಸಿಗಲಿ ಅಥವಾ ಒಂದೂವರೆ ಸಿಗಲಿ, ಎರಡು ಸಿಗಲಿ, ಅದನ್ನು ತಗೊಂಡು ಓಡಿ ಹೋಗಿ ಮನೆಗೆ ಅವರಮ್ಮನಿಗೆ ಕೊಟ್ಟು ಇಬ್ಬರೂ ಸಹ ಖುಷಿ ಖುಷಿಯಿಂದ ಮನೇಲಿ ಕುತ್ಕೊಂಡು ತಿಂತಾಯಿದ್ರು. ಆಮೇಲೆ ಇದೇ ಥರ ನಡೀತಾ ಬಂತು. ಆಮೇಲೆ ಒಂದಿನ ಏನಾಯಿತು, ಅವಳು ರೊಟ್ಟಿಯನ್ನು ದಿನ ಅದೇ ಥರ ಹೋಗಿ ಇಸ್ಕೊಂಬರ್ತಾ ಇತ್ತು. ಏಕೆಂದರೆ ಅವನು ಆ ಜಮೀನ್ದಾರ ರೊಟ್ಟಿ ಕೊಡಬೇಕಾದ್ರೆ ಜನಗಳು ಬಹಳ ಸಭೆಯಲ್ಲಿ ತಳ್ಳಾಡ್ತಾ ಇದ್ರು, ನೂಕಾಡ್ತಾ ಇದ್ರು. ಆದರೆ ಈ ಹುಡುಗಿ ಯಾವತ್ತೂ ಗುಂಪಲ್ಲಿ ಹೋಗ್ತಾ ಇರಲಿಲ್ಲ, ಎಲ್ಲ ಆದ್ಮೇಲೆ ಲಾಸ್ಟಿಗೆ ಹೋಗಿ ತಗೊಳ್ತಾ ಇತ್ತು. ಆಮೇಲೆ ಲಾಸ್ಟಲ್ಲಿ ಯಾವಾಗ ಒಂದಿನ ರೊಟ್ಟಿಯನ್ನು ತಗೊಂಬಂದು ಮನೇಲಿ ಏನು ಮಾಡುತ್ತೋ ಅದನ್ನು ಹಿಂಗೆ ಮುರಿತಿದ್ದಂಗೆನೆ ಅದ್ರ ಒಳಗಡೆ ಆ ಚಿನ್ನದ ಒಂದು ಮಣಿಗಳು, ಚಿನ್ನದ ಮಣಿಗಳು ಒಂದು ನಾಲ್ಕೈದು ಮಣಿಗಳು ಸಿಕ್ತು. ಆಗ ಅವ್ರ ತಾಯಿ ಹೇಳ್ತಾರೆ, ಮಗು ನೋಡು, ಇದರ ಈ ಒಂದು ರೊಟ್ಟಿಯಲ್ಲಿ ಚಿನ್ನದ ಆ ಒಂದು ಮಣಿಗಳು ಸಿಕ್ಕಿದೆ, ಇದನ್ನ ನೀನು ರಾಜನಿಗೆ ಕೊಡೋಗು ಅಂತ. ಆಯ್ತಮ್ಮ ಅಂತು. ಆಮೇಲೆ ಅದನ್ನು ತಗೊಂಬಂತು, ತಗೊಂಬಂದು ಹೇಳ್ತು, ಆ ಮಹಾರಾಜ ನೋಡಿ, ಈ ಒಂದು ರೊಟ್ಟಿ ಒಳಗಡೆ ಚಿನ್ನದ ನಾಣ್ಯಗಳು ಸಿಕ್ತು, ತಗೊಳ್ಳಿ ಇದನ್ನ ಅಂತ. ಅವನಿಗೆ ಆಶ್ಚರ್ಯ ಆಯಿತು, ಅರೆರೆ ಯಾರಪ್ಪ ಈ ಹುಡುಗಿ, ಆ ಈಗ ರೊಟ್ಟಿಯಲ್ಲಿ ನಾನು ಮಾ ದಾನ ಮಾಡಿದಂಥ ರೊಟ್ಟಿಯಲ್ಲಿ ಇದಕ್ಕೆ ಚಿನ್ನದ ನಾಣ್ಯ ಸಿಕ್ಕಿದೆ ಅಂತೇಳಿ ವಾಪಸ್ ತಂದು ಕೊಟ್ಟಿದೆ, ಇಂಥ ಜ ಇಂಥವ್ರು ಯಾರು ಇರ್ತಾರೆ ಅಂತ. ಆಗ ಆ ಹುಡುಗಿ ಎಲ್ಲ ಕೇಳ್ದ, ನೀನು ಎಲ್ಲಿ ಏನು ಎತ್ತ ಅಂತ. ಆಗ ಅದು ಹೇಳುತ್ತೆ, ಹೀಗೆ ನಾನು ನಮ್ಮ ಅಮ್ಮ ಇಬ್ಬರೇ ಇದ್ದೀವಿ, ನಾವು ತುಂಬ ಬಡವರು, ಆದರೆ ನಮಗೆ ಸಂತೋಷದಲ್ಲಿ ನಾವು ಬಹಳ ಶ್ರೀಮಂತರು, ಖುಷಿ ಸಂತೋಷದಲ್ಲಿ ಬಹಳ ಶ್ರೀಮಂತರು ಅಂತ. ಆಗ ಆ ಹುಡುಗಿ ಹೇಳಿದನ್ನೆಲ್ಲ ಕೇಳ್ತಾನೆ. ಆಗ ಹೇಳ್ತಾನೆ, ನೀನು ನನ್ನ ನನ್ನ ಜೊತೆ ಬರ್ತೀಯಾ ಅಂತ. ಆಗ ಹೇಳ್ತಾನೆ, ನಾನು ಅಮ್ಮ ಇದ್ದಾರೆ, ನಮ್ಮಮ್ಮ ನನ್ನ ಕೇಳಬೇಕು ಅಂತ. ಆಮೇಲೆ ಏನು ಮಾಡ್ತಾನೆ, ಆಗ ಅವ್ರ ಅಮ್ಮನನ್ನು ಕರೆದು ಕೇಳ್ತಾನೆ. ಆಗ ನೋಡಿ, ಈ ರೊಟ್ಟಿಯನ್ನು ನೀವೇ ಇಟ್ಕೊಳ್ಳಿ, ಇದರಲ್ಲಿ ಚಿನ್ನದ ನಾಣ್ಯವನ್ನು ಏನು ಬಂದಿದೆ ಇದನ್ನು ನೀವೇ ಇಟ್ಕೊಳ್ಳಿ, ಇದರಲ್ಲಿ ನಿಮಗೆ ಸುಖ ಸಂಪತ್ತೆಲ್ಲ ಸಿಗುತ್ತೆ ಅಂತ. ಆಗ ಅವನು ಹೇಳ್ ಆ ಮಗು ಹೇಳುತ್ತೆ, ಅವ್ರ ತಾಯಿನೂ ಸಹ ಹೇಳುತ್ತೆ, ನಮಗೆ ಎಲ್ಲದಕ್ಕಿಂತ ಸುಖ ಸಂಪತ್ತು ನಾವು ಖುಷಿಯಾಗಿರೋದೇನೆ ನಮಗೆ ದೊಡ್ಡ ಸುಖ ಸಂಪತ್ತು, ಯಾವುದೇ ಒಂದು ಸ್ಥೂಲವಾದಂತಹ ಧನ ಅಥವಾ ಸಂಪತ್ತಿನಿಂದ ಬರಲ್ಲ ಅಂತ. ಹಾಗೆಯೇ ಬಾಬರವರು ಸಹ ನಮಗೆ ಪ್ರತಿದಿನ ಹೇಳ್ತಿರ್ತಾರೆ, ಏನು ಖುಷಿ ಜೈಸಾ ಕುರಾಕ್ ನಹಿ, ಅಂದರೆ ಖುಷಿಗಿನ ಬೇರೆ ಟಾನಿಕ್ ಇಲ್ಲ. ಏಕೆಂದರೆ ನಾವೇನು ಮಾಡ್ತೀವಿ ಪ್ರತಿಯೊಂದು ಇದರಲ್ಲಿ, ಅಯ್ಯೋ ಹಿಂಗಿದ್ದಿದ್ರೆ ಚೆನ್ನಾಗಿರ್ತಿತ್ತಲ್ವ, ಇದಿದ್ದಿದ್ರೆ ಚೆನ್ನಾಗಿರ್ತಿತ್ತಲ್ವ ಅಂತ. ಅಂದಾಗ ಯಾವ್ದು ಎಷ್ಟಿದೆ ಅಷ್ಟರಲ್ಲೇ ನಾವು ಖುಷಿ ಪಡಬೇಕು.
ಯಾಕೆಂದರೆ ನಮ್ಮ ಭಾಗ್ಯದಲ್ಲಿರೋದು ನಮಗೆ ಸಿಕ್ಕೇ ಸಿಗುತ್ತೆ. ನಮ್ಮ ಭಾಗ್ಯದಲ್ಲಿಲ್ವಾ ಅದನ್ನು ನಾನು ಎಷ್ಟೇ ಎಳೆದಾಡಿದ್ರೂ ಅದು ಇಲ್ಲ ಹರಿದೋಗುತ್ತೆ, ಇಲ್ಲ ಅಂದರೆ ನಮ್ಮಿಂದ ದೂರ ಆಗುತ್ತೆ. ನಮ್ಮ ಭಾಗ್ಯದಲ್ಲಿ ಇದ್ರೇ ಅದು ನೀವು ಎಷ್ಟೇ ದೂರ ಓಡಿದ್ರೂ ಸಹ ಅದು ನಿಮ್ಮ ಹಿಂದೆ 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 ಹಿಂದೆನೇ ಓಡ್ಕೊಂಬರುತ್ತೆ. ಅದಕ್ಕೋಸ್ಕರ ನಾವು ಯಾವುದಕ್ಕೂ ಸಹ ಏನು ಮಾಡಬಾರ್ದು, ಜಾಸ್ತಿ ಆಸೆ ಪಡಬಾರ್ದು. ಮತ್ತು ನಮ್ಮ ಹತ್ರ ಎಷ್ಟಿದೆ ಅದರಲ್ಲೇ ನಾವು ಖುಷಿ ಪಡಬೇಕು, ಅದರಲ್ಲೇ ಶಾಂತವಾಗಿರಬೇಕು. ಇಲ್ಲ ಅಂದರೆ ಏನಾಗುತ್ತೆ, ಜೀವನ ಬರೀ ಅಶಾಂತಿಯಲ್ಲೇ, ಗೊಂದಲದಿಂದನೇ, ಯೋಚನೆಯಿಂದನೇ ಇನ್ನೂ ರೋಗಿಗಳಾಗ್ಬಿಡ್ತೀವಿ. ಅದಕ್ಕೋಸ್ಕರ ಯಾವುದಕ್ಕೂ ಆಸೆ ಪಡದೆ ಬಾಬಾ ಅಂದರೆ ಏನು ನಮ್ಮ ಜೀವನದಲ್ಲಿ ನಮ್ಮ ಭಾಗ್ಯದ ಅನುಸಾರವಾಗಿ ಏನು ಸಿಕ್ಕಿದೆಯೋ ಅದರಲ್ಲೇ ನಾವು ಖುಷಿ ಪಡಬೇಕು. ಇವತ್ತಿನ ಕತೆ ಇಷ್ಟ ಆದಲ್ಲಿ ಲೈಕ್ ಮಾಡಿ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ಓಂ ಶಾಂತಿ.